Hi hello friends, welcome back to my vlog. ಇವತ್ತಿನ ವ್ಲಾಗಲ್ಲಿ ನನ್ನ ಹೇರ್ ಅಂತೂ ಸಖತ್ ಅಂದರೆ ಸಖತ್ ಹಾಳಾಗ್ಬಿಟ್ಟಿದೆ. ಪ್ರೆಗ್ನೆಂಟ್ ಆದಾಗಿಂದ ಚೆನ್ನಾಗಿ ಕೇರ್ ಮಾಡೋದಕ್ಕೆ ಆಗಿಲ್ಲ. ಏನೋ ಒಂಥರ ಟೈಮ್ ಇದ್ದರೂ ಏನೋ ಒಂಥರ ಏನಕ್ಕೆ ಅಂತ ಗೊತ್ತಿಲ್ಲ, ನನಗೆ ಜಾಸ್ತಿ ಕೇರ್ ಮಾಡೋದಕ್ಕಾಗಲಿಲ್ಲ. ಮುಂಚೆ ಎಲ್ಲ ನನ್ನ ಹೇರ್ ಸ್ಕಿನ್ ಆಗಿರ್ಬೋದು ಚೆಂದ ಕೇರ್ ಮಾಡ್ಕೋತಾ ಇದ್ದೆ, ಬಟ್ ಈ ಸಲ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಹೇರ್ ಕಟ್ ಮಾಡಿಸ್ಬಿಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪನೇ ಹೆಲ್ದಿಯಾಗಿ ಇರೋ ಅಂಥ ಹೇರ್ನ ಬಿಟ್ಟು ಫುಲ್ ಶಾರ್ಟ್ ಹೇರ್ ಮಾಡಿಸ್ಬಿಡೋಣ ಅನಿಸ್ಬಿಟ್ಟಿದೆ. ಎಲ್ಲ ಫುಲ್ ತಿನ್ ಆಗಿಬಿಟ್ಟಿದೆ ಕೆಳಗಡೆ, ಮೇಲ್ಗಡೆ ಬೌನ್ಸಿ ಆಗಿದೆ, ಕೆಳಗಡೆ ತಿನ್ ಅಂತ ಅಂದರೆ ನಾನು ಸಾಫ್ಟ್ ಹೇರ್ಸ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಹಂಗಾಗಿದೆ. ಸಾರಿ, ಸ್ಮೂತ್ನಿಂಗ್ ಮಾಡಿಸ್ಕೊಂಡಿದ್ನಲ್ಲ, ಸೊ ಅದೆಲ್ಲ ಹಾಗೇ ಇರುತ್ತೆ. ಇನ್ನು ನ್ಯಾಚುರಲಾಗಿ ಏನು ಹೇರ್ ಗ್ರೋತ್ ಆಗಿರುತ್ತೆ ಅದು ಮಾಮೂಲಿ. ನನಗೆ ಹೇಗಿತ್ತು ಮೊದಲು ಸ್ವಲ್ಪ ವೇವಿ ಹೇರ್ ನನಗೆ ಹಾಗೇನೆ ಬಂದಿದೆ. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನನಗೇನೋ ಒಂಥರ ಅನಿಸ್ತಿತ್ತು. ಆ್ಯಂಡ್ ಕ್ರಿಶ್ ಕೂಡ ಅಷ್ಟೇ, ಒಂಥರ ಚೆನ್ನಾಗೇ ಇಲ್ಲ. ಮೇಕಪ್ ಎಲ್ಲ ಚೆನ್ನಾಗಿ ಮಾಡ್ಕೋತೀಯ, ಸ್ಯಾರಿ ಡ್ರ್ಯಾಪಿಂಗ್ ಚೆನ್ನಾಗಿ ಮಾಡ್ಕೋತೀಯ, ಬಟ್ ಯಾವಾಗಲೂ ಜುಟ್ಟು ಹಾಕೋತೀಯ, ಹೇರ್ ಸ್ಟೈಲ್ ಚೇಂಜ್ ಮಾಡು ಅಂತ ಹೇಳ್ತಿದ್ರು. ಬಟ್ ನನಗೆ ಏನಾದರೂ ಯಾವ ಹೇರ್ ಸ್ಟೈಲು ನಾನು ಅಷ್ಟು ಮಾಡಲ್ಲ ಮೊದಲಿಂದನೂ. ಜಸ್ಟ್ ಒಂದು ಪೋನಿ ಹಾಕೋತೀನಿ, ಇಲ್ಲಾಂದರೆ ಸ್ಮೂತ್ನಿಂಗ್ ಮಾಡಿಸಿದಾಗ ಜಸ್ಟ್ ಫ್ರೀ ಹೇರ್ ಬಿಟ್ಕೋತಾ ಇದ್ದೆ, ಅದು ಎರಡೇ. ಸೊ ಇವಾಗ ನಂದು ನಾರ್ಮಲ್ ಹೇರ್ ಬಂದಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಸೊ ಯಾವುದಾದ್ರೂ ಒಂದು ಹೇರ್ ಕಟ್ ಮಾಡಿಸ್ಬಿಡೋಣ ಅಂತ ಹೋದೆ. ನನ್ನ ಫೇಸ್ಗೆ ವೇವಿ ಹೇರ್ ಇರೋದ್ರಿಂದ ಸ್ಟೆಪ್ ಕಟ್ ಮಾಡಿಸೋಣ, ಟ್ರೈ ಮಾಡೋಣ ಅಂತ ಹೇಳಿ ಹೋದೆ. ಸೊ ಹೇಗೆ ಬರುತ್ತೆ ನೋಡಬೇಕು. ಆಲ್ರೆಡಿ ನಾನು ಪಾರ್ಲರಲ್ಲಿ ಇದ್ದೀನಿ. ಎಲ್ಲಿ ಅಂತ ಅಂದರೆ ಸಂತೆಮರಳಿನಲ್ಲಿ ಇದು ಲೊಕೇಟ್ ಆಗಿರೋದು. ಮೀನ್ಸ್ ಇದ್ದಾರಲ್ಲ, ಅವ್ರ ಫ್ರೆಂಡೇ ಇವರು, ಅವ್ರ ಕ್ಲಾಸ್ಮೇಟು. ಸೊ ಇವ್ರ ಹತ್ರನೇ ನಾನು ಐಬ್ರೋ ಕೂಡ ಮಾಡಿಸೋದು. ಐಬ್ರೋ ನಾನು ಯಾವಾಗಿಂದ ಮಾಡಿಸ್ತೀನಿ ಅಂದರೆ, ನನ್ನ ಮ್ಯಾರೇಜಲ್ಲೂ ಕೂಡ ನಾನು ಐಬ್ರೋ ಮಾಡಿಸಿರ್ಲಿಲ್ಲ. ನನ್ನ ಕ್ರೆಡಲ್ ಫಂಕ್ಷನಲ್ಲಿ ಮಾಡಿಸ್ದೆ. ಮತ್ತು ಮ್ಯಾರೇಜ್ ಆದಮೇಲೆ ಯಾವುದೋ ಒಂದು ಫಂಕ್ಷನ್ ಇತ್ತು, ಆವಾಗ ಕೂಡ ಇವ್ರ ಹತ್ರನೇ ಮಾಡಿಸಿದ್ದೆ ಅನಿಸುತ್ತೆ, ನನಗೆ ಮರ್ತೋಗಿದೆ. ಬಟ್ ಬಿಫೋರ್ ಮ್ಯಾರೇಜ್ ಒಂದು ಟೈಮ್ ಇವ್ರ ಹತ್ರ ಮಾಡಿಸಿದ್ದೆ, ಬಟ್ ಮ್ಯಾರೇಜ್ ಡೇ ಮಾಡಿಸೋದಕ್ಕಾಗಿರಲಿಲ್ಲ ನನಗೆ ಅಷ್ಟೇ. ಅದಾದಮೇಲೆ ನಾನು ಇವ್ರ ಹತ್ರನೇ ಐಬ್ರೋ ಮಾಡಿಸೋದು. ಅಂದರೆ ತುಂಬ ರೇರ್, ಏನಾದರೂ ಫಂಕ್ಷನ್ಸ್ ಇದ್ದರೆ, ಅದು ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಮಾಡಿಸ್ಕೋತೀನಿ. ಅಷ್ಟು ನನಗೆ ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಇಷ್ಟ ಐಬ್ರೋ ಚೆನ್ನಾಗಿದ್ದರೆ, ಬಟ್ ಪೇಯ್ನು ನನಗೆ ಟಾಲ್ರೇಟ್ <laughs> ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ನಾನು ಮಾಡಿಸ್ತಿರ್ಲಿಲ್ಲ. ಬಟ್ ಇವ್ರು ತುಂಬಾ ಟೈಮ್ ತೊಗೊಂಡು ನನಗೆ ಮಾಡಿಕೊಡ್ತಾರೆ. ಅಂದರೆ ಈಗ ಬೇರೆ ಎಲ್ಲ ಗೊತ್ತಿಲ್ಲದೆ ಇರೋರ ಹತ್ರ ಹೋಗ್ಬಿಟ್ರೆ ನಾನು ಹೇಳ್ದಂಗೆ ಅವ್ರು ಕೇಳಲ್ಲ, ಅವ್ರು ಹೇಗೆ ಮಾಡ್ತಾರೆ ನಾನು ಮಾಡಿಸ್ಕೋಬೇಕಾಗತ್ತೆ. ಬಟ್ ಇವರು ತುಂಬಾ ಪೇಷನ್ಸಿಂದ, ಆಮೇಲೆ ಒಂಥರ ಚೆನ್ನಾಗಿ, ಒಂಥರ ನನಗೆ ಇವ್ರು ಪಾರ್ಲರ್ಗೆ ಹೋದಾಗೆಲ್ಲ ಒಂಥರ ಹೋಮ್ಲಿ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ಫ್ರೆಂಡ್ ಥರನೇ ಇವರು. ಸೊ ನಮಗೆ ರಿಲೇಟಿವ್ ಕಮ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಹೇರ್ ಕಟ್ ಕೂಡ <laughs> ಮಾಡಿ ಮುಗಿಸಿದ್ರು. ಇವಾಗ ನೋಡ್ಬೋದು, ನನಗೆ ಒಂಥರ ಅನಿಸ್ತಾ ಇತ್ತು, ಅಂದರೆ ಫಸ್ಟ್ ಟೈಮ್ ಅಲ್ವಾ, ಏನೋ ಒಂಥರ. ಸೊ ಸ್ವಲ್ಪ ಶೂಟ್ ಮಾಡಿ ಅಂತ ಹೇಳಿದೆ, ಅವ್ರಿಗೂ ಗೊತ್ತು ನಾನು ವಿಡಿಯೋ ಕ್ರಿಯೇಟ್ ಮಾಡ್ತೀನಿ ಅಂತ. ಸೊ ಮಾಡಿಕೊಟ್ರು. ಆ್ಯಂಡ್ ಸಂತೆಮರಳಿ ನಿಯರ್ ಇರೋರು ಈ ಪಾರ್ಲರನ್ನು ವಿಸಿಟ್ ಮಾಡಿ. ನಿತ್ಯ ಪಾರ್ಲರ್ ಅಂತ ಇದೆ, ಅಂದರೆ ಮೇನ್ ರೋಡಲ್ಲಿ ನರಸೀಪುರ ರೋಡ್ ಇದೆಯಲ್ಲ, ಅಲ್ಲೇ ಇವ್ರದ್ದು ಪಾರ್ಲರ್ ಲೊಕೇಟ್ ಆಗಿರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ನಿತ್ಯ ಪಾರ್ಲರ್ ಅಂತ ಇದೆ. ಕೆ ಬಿ ಆಫೀಸ್ ಇಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಸಿಗುತ್ತೆ. ನಿಯರ್ ಇರೋರು ಬೇಕಾದರೆ ಹೋಗಿ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಸರ್ವಿಸ್ ಕೂಡ. ಸೊ ಇವಾಗ ಡ್ಯಾಡಿ ಬಂದಿದ್ದಾರೆ ನನ್ನ ಪಿಕ್ ಮಾಡೋಕ್ಕೆ, ಅವರೇ ಕರ್ಕೊಂಡು ಬಂದಿದ್ದು. ಹೇಗಿದೆ ಅಂತ ಡ್ಯಾಡುನ ಕೇಳೋಣ.
ನೋಡಿ ಹೆಂಗಿದ್ದು ಅಂತ.
ಡ್ಯಾಡು ಚೆನ್ನಾಗಿದೆ ಅಂತ ಅಂದರು ಅಲ್ವಾ, ಬಟ್ ಅವ್ರೇನಂದ್ರೆ ನಾನು ಏನು ಮಾಡಿಸ್ಕೊಂಡ್ರು ಚೆನ್ನಾಗಿದೆ ಅಂತಾರೆ ಅಂತೇಳಿ, ನಿಜ ಹೇಳಿ ನಿಜ ಹೇಳಿ ಅಂತ ಕೇಳ್ತಾ ಇದ್ದೆ ನಾನು. ಬಟ್ ಅದು ವಿಡಿಯೋ ಆಫೇ ಆಗಿಬಿಟ್ಟಿತ್ತು, ಅಷ್ಟೇ ವಿಡಿಯೋ ಬಂದಿದ್ದು. ಸೊ ಇವಾಗ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ನನಗೇನು ಅನಿಸ್ತಿದೆ ಅಂದರೆ ಒಂಥರ ಫ್ರೀ ಆದಂಗೆ ಅನಿಸ್ತಿದೆ, ಒಂಥರ ಭಾರ ಅನಿಸ್ತಿತ್ತು ನನ್ನ ಹೇರೇ ನನಗೆ ಒಂಥರ ಆಗ್ತಿತ್ತು. ಸೊ ಇವಾಗ ಒಂಥರ ಫ್ರೀಯಾಗಿ ಅನಿಸ್ಬೇಕು, ಸಮ್ಮರ್ ಅಲ್ವಾ, ಸೊ ಬೆಳೆಯುತ್ತೆ ಹೇರ್ಸ್, ನಂಗೆ ಫಾಸ್ಟಾಗೆ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಹೇರ್ ಕಟ್ ಆದಮೇಲೆ ಒಂದು ಸಲ ಒಂಥರ ಬೇಜಾರಾಗ್ತಿತ್ತು ನನಗೆ, ಇಷ್ಟು ಲೆಂತ್ ಇತ್ತು ಮತ್ತು ಸ್ಮೂತ್ನಿಂಗೇ ಹೋಗಬೇಕಿತ್ತು ಅಂತ ಅನ್ನಿಸ್ತು ಯಾಕೋ. ಬಟ್ ಆಮೇಲಿಂದ ಹೋಗಲಿ ಬಿಡು ಸಮ್ಮರ್ ಅಲ್ವಾ ಅಂತ ಹೇಳಿ ಇದು ಮಾಡಿಕೊಂಡೆ. ಆ್ಯಂಡ್ ಇನ್ನೊಂದು ಮರೆತೆ, ಆ ಪಾರ್ಲರಲ್ಲಿ ಟೈಲರಿಂಗ್ ಕೂಡ ಮಾಡ್ತಾರೆ ಅವರು. ಬ್ಲೌಸ್ ಸ್ಟಿಚ್ ಆಗಿರ್ಬೋದು, ಡ್ರೆಸ್ ಸ್ಟಿಚ್ ಆಗಿರ್ಬೋದು, ಇಲ್ಲ ಸ್ಯಾರಿ ಕೊಟ್ಟು ನೀವು ಡ್ರೆಸ್ ಹೇಳಿದ್ರು ಮಾಡ್ತಾರೆ. ಅವ್ರದ್ದು ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಾದರೆ ಚೆಕ್ಔಟ್ ಮಾಡ್ಬೋದು ನೀವು. ಕ್ರಿಶ್ ಬಂದಿದ್ದರು, ಅವ್ರಿಗೆ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನನ್ನ ಶಾರ್ಟ್ ಹೇರ್ ಕಟ್ ನೋಡಿ ಅಂದರೆ ಅವ್ರು ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು. ಸೊ ಮಮ್ಮಿ ರಿಯಾಕ್ಷನ್ ಹೇಗಿರುತ್ತೆ ಇವಾಗ ನಿಮಗೆ ತೋರಿಸ್ತೀನಿ.
ಮಮ್ಮಿ
ಥೂ, ಚಂದ ಕಾಣಲ್ಲ. ಹಾ, ನಂದಿಲ್ವಾ? ಇದಕ್ಕೆ ಶೋಭ ಹಿಂಗ್ ಮಾಡ್ಕೊ ಬಂದೆ. ಶೈ ಕ್ಲಾಸ್ ಆಗಿತ್ತಲ್ಲ ಜೊಟ್ಟು.
ನಾವು ಇದೆ ಸರಿನಾ?
ನಂಗೇನೋ ಹೋಗುದು ಕುದುರೆ ಜೊಟ್ಟಿ ಕುಡ್ಡ ಪಾಲಿಯಾಗಾಯ್ತು ನಿಂತಿರು. ಹಾ, ಚಂದ ಇರೋ ಜೊಟ್ಟೆಲ್ಲ ಹಾಳು ಮಾಡ್ಕೊಂಡು ಕತ್ತರಿಸ್ಬಿಟ್ಟ ಕೂದಲು ಬಿಟ್ಟು ಬಂದಾನು.
ಯಾಕಮ್ಮ? ಏ, ಅಲ್ಲಿ ಕಟ್ ಮಾಡಿದ್ದು ಇಷ್ಟಿಷ್ಟೇ.
ಹ್ಞೂ ಕಣ, ತೂ ಚಂದ ಕಾಣಲಕ್ಕವ ನೀನು. ಇವೇನಿದ್ರು ಲಾಂಗ್ ಇರೋರು ಸರಿ, ನಾ ಹೇಳ್ತೀನಿ ಯೋ ಕಳಿಸ್ರು ಒಂಚೂರು ಏನೇ ಎಸಕದ್ದಾದ ಯಾನ.
ಇನ್ನೇನು ಮಾಡಲಿ?
ನೋಡಿದ್ರಾ ನಮ್ಮ ಮಮ್ಮಿ ರಿಯಾಕ್ಷನ್ ಹೇಗಿತ್ತು ಅಂತ. ಸೊ ಜಸ್ಟ್ ರಾಗ್ ಹಾಕಿದ್ದೀನಿ, ಒಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಆ್ಯಂಡ್ ಕ್ರಿಶ್ ರಿಯಾಕ್ಷನ್ನು ನನಗೆ ಮಿಸ್ ಮಾಡಿಕೊಂಡೆ ಅನ್ನಿಸ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇತ್ತು, ಬಟ್ ಆಗಲಿಲ್ಲ. It's okay. ಆಮೇಲಿಂದ ನೈಟ್ ಒಂದು ಮ್ಯಾರೇಜ್ ಇತ್ತು, ಅದಕ್ಕೆ ರೆಡಿ ಆಗಿದ್ವಿ. ಆಮೇಲಿಂದ ಕೇಳಿದ್ರು ಕ್ರಿಶ್ಗೆ ಉದ್ದ ಜಡೆನೇ ಚೆನ್ನಾಗಿತ್ತು, ಬಟ್ ಹೇರ್ ಸ್ಟೈಲ್ ಚೇಂಜ್ ಮಾಡು ಅಂತ ಹೇಳಿದೆ. ನಾನು ಹೇರ್ ಕಟ್ ಮಾಡಿಸೋರ್ಲಿಲ್ಲ ಅಂತಿದ್ರು. ಬಟ್ ಯಾಕೋ ನಾನು ಹೇಳಿದ್ನಲ್ಲ, ಹೇರ್ ಅಂತೂ ಸಖತ್ ಅಂದರೆ ಸಖತ್ ಹಾಳಾಗ್ಬಿಟ್ಟಿದ್ದು ನನ್ನ ಹೇರು. ಅದಕ್ಕೆ ನನಗೇನೆ ಒಂಥರ ಆಯಿತು, ಅದನ್ನು ಸರಿ ಮಾಡ್ಕೋಕ್ಕಂತೂ ಆಗಲ್ಲ ಅಂತೇಳಿ ಕಟ್ ಮಾಡಿಸ್ಬಿಟ್ಟೆ. ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡಿ ಮತ್ತೆ ಉದ್ದ ಬೆಳೆಸಿ ಅದಾದಮೇಲೆ ಸ್ಮೂತ್ನಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒನ್ ಇಯರ್ ಕೇರ್ ಮಾಡಬೇಕು ಚೆನ್ನಾಗಿ ಅಂದ್ಕೊಂಡಿದ್ದೀನಿ ಇವಾಗ. ಆ್ಯಂಡ್ ಈ ವಿಡಿಯೋನ ನಾನು ಒಂದು ಟೂ ವೀಕ್ಸ್ ಆಗಿದೆ ರೆಕಾರ್ಡ್ ಮಾಡಿಕೊಂಡು, ಬಟ್ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಫಿಫ್ಟೀನ್ ಡೇಸಿಂದ ನಾನು ಯಾವುದೇ ಲೆಂತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ, because ಸ್ಕಂದನ್ಗೆ ಹುಷಾರಿಲ್ಲ ಆ್ಯಂಡ್ ಡ್ಯಾಡಿಗೂ ಅಷ್ಟೇ ಹೆಲ್ತ್ ಸರಿ ಇಲ್ಲ. ಸೊ ಅವರಿಬ್ರಿಗೂ ಹೆಲ್ತ್ ಸರಿ ಇಲ್ಲದೆ ಇರೋ ರೀಸನ್ನಿಂದ ಸ್ಕಂದನ್ನ ನಾನು ನೋಡ್ಕೋಬೇಕು. ಇವಾಗ ಜಾಸ್ತಿ ನನಗೆ ಟೈಮ್ ಸಿಗಲ್ಲ, ಡ್ಯಾಡಿಗೆ ನೋಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅವ್ರಿಗೇನೆ ಸ್ವಲ್ಪ ಟೈಮ್ ಬೇಕು ರೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ ನಾನೇ ನೋಡ್ಕೋತಾ ಇದ್ದೀನಿ ಇವಾಗ. ಹಾಗಾಗಿ ನಾನು ಯಾವುದೇ ಲೆಂತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ಸ್ಕಂದ ಆ್ಯಂಡ್ ಡ್ಯಾಡು ಸ್ವಲ್ಪ ಆರಾಮಾಗಿದ್ದಾರೆ, ಹಾಗಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ಇವತ್ತು ರೆಕಾರ್ಡ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ I hope ಈ ಒಂದು ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, please do get subscribe. And one thing ಹೇಳೋದನ್ನು ಮರ್ತೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳೋಣ ಅಂದ್ಕೊಂಡಿದ್ದೆ, ಒನ್ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದೆ. I am very happy ಅಂತಲೇ ಹೇಳ್ಬೋದು. ಬಟ್ ನಂಗೆ ಖುಷಿ ಆದರೂ ಕೂಡ ಅದನ್ನ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, because dad ಮತ್ತು ಸ್ಕಂದ ಆರಾಮಿರಲಿಲ್ಲ ಅದರಿಂದ ಫಿಫ್ಟೀನ್ ಡೇಸಿಂದ. ಸೊ ಮದುವೆಯಲ್ಲೆಲ್ಲ ಹೋದಾಗ ನೋಡಿ ಸ್ಕಂದ ಆರಾಮಾಗೇ ಇದ್ದ, ತುಂಬಾ ಚೆನ್ನಾಗಿದ್ದ. ಬಟ್ ಯಾಕಾಯಿತು ಗೊತ್ತಿಲ್ಲ. ಸ್ಕಂದ ಇವಾಗ ಹೇಗಿದ್ದಾನೆ ಅಂದರೆ ಸ್ವಲ್ಪ ಆರಾಮಾಗಿದ್ದಾನೆ. ಅವ್ನಿಗೇನಾಯಿತು ಅಂತ ಹೇಳಿ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಗಿವ್ ಅವೇ ವಿನ್ನರ್ಸ್ನ ಕೂಡ ಸೆಲೆಕ್ಟ್ ಮಾಡಿದ್ದೀನಿ, ಆದಷ್ಟು ಬೇಗ ಆ ವಿಡಿಯೋನ ಕೂಡ ಮಾಡಿ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಬ್ಯಾಕ್ಲಾಗ್ ಉಳಿಸ್ಬಿಟ್ಟಿದ್ದೀನಿ ಸ್ವಲ್ಪ ವಿಡಿಯೋಸ್ ಎಲ್ಲ, ಸ್ಕಂದನ್ಗೆ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಅದೆಲ್ಲ ಅಪ್ಲೋಡ್ ಮಾಡಿದ್ದಾದಮೇಲೆ ಲೈವ್ ಕೂಡ ಬರ್ತೀನಿ. ಆ್ಯಂಡ್ ವಿನ್ನರ್ಸ್ನ ಕೂಡ ಅನೌನ್ಸ್ ಮಾಡಿ ಗಿಫ್ಟನ್ನು ಕೂಡ ನಿಮಗೆ ತಲುಪಿಸ್ತೀನಿ. Thank you so much, lots of love.